ಇನ್ನು ರಾಜ್ಯದಲ್ಲಿ ಈಗ ಹೊಸ ವಿದ್ಯುತ್ ಮೀಟರ್ನ ಸಂಪರ್ಕಕ್ಕೆ ಸಾಕಷ್ಟು ಚರ್ಚೆ, ಪರ ವಿರೋಧಗಳು ವ್ಯಕ್ತವಾಗ್ತಾ ಇವೆ. ಸ್ಮಾರ್ಟ್ ಮೀಟರ್ ಕಡ್ಡಾಯ ಆಗಿದೆ. ಹೊಸ ವಿದ್ಯುತ್ ಸಂಪರ್ಕ ತಗೊಳ್ಳೋರು ಸ್ಮಾರ್ಟ್ ಮೀಟರ್ ಅಳವಡಿಕೆ ಕಡ್ಡಾಯಗೊಳಿಸಿ ಈಗ BESCOM ಆದೇಶ ಹೊರಡಿಸಿದೆ. ಫೆಬ್ರವರಿ 15ನೇ ತಾರೀಕಿಂದ ಅನ್ವಯ ಆಗುತ್ತೆ ಇದು ಆದೇಶ. ಅಂದರೆ ಯಾರು ಫೆಬ್ರವರಿ 15 ಆದಮೇಲೆ ಮೀಟರ್ಗಳನ್ನು ನೀವು ತಗೊಂಡಿದ್ದೀರೋ ಅವರೆಲ್ಲರೂ ಕೂಡ ಹೊಸ ಮೀಟರ್, ಸ್ಮಾರ್ಟ್ ಮೀಟರ್ನೇ ತಗೋಬೇಕು. ಒಟ್ಟು 8 ಜಿಲ್ಲೆಗಳಲ್ಲಿ ಸ್ಮಾರ್ಟ್ ಮೀಟರ್ ಬಳಕೆ ಕಡ್ಡಾಯ ಆಗಿದೆ. ಟೆಂಡರ್ ಮೂಲಕ ಸ್ಮಾರ್ಟ್ ಮೀಟರ್ಗಳ ದರ ನಿಗದಿಯಾಗುತ್ತೆ. ಸ್ಮಾರ್ಟ್ ಮೀಟರ್ಗಳ ದರ ನಿಗದಿ ಮಾಡಿದೆ ಈಗಾಗಲೇ BESCOM. ದಾವಣಗೆರೆ ಮೂಲದ ಎಲೆಕ್ಟ್ರಿಕಲ್ ಸಂಸ್ಥೆಗೆ ಗುತ್ತಿಗೆ ಕೊಟ್ಟಿದೆ. ಈಗ ಸ್ಮಾರ್ಟ್ ಮೀಟರ್ದಲ್ಲಿ ದಂಧೆ ನಡೀತಾ ಇದೆ ಅನ್ನುವಂಥದ್ದು ಪ್ರಮುಖವಾಗಿ ಇಲ್ಲಿ ಕೇಳಿ ಬಂದಿರುವಂಥ ಆರೋಪ. ಆದರೆ ಇದೆಲ್ಲ ಆರೋಪಗಳ ನಡುವೆಯೂ ಕೂಡ ಈಗ ಇದನ್ನು ಕಡ್ಡಾಯಗೊಳಿಸಿದೆ. ಕಂಬ ಮಾರೋನಿಗೆ ಗುತ್ತಿಗೆ ಕೊಟ್ಟಿದ್ದಾರೆ ಇವರು, ಹೋಗಿ ಸ್ಮಾರ್ಟ್ ಮೀಟರ್ನ ಕಂಬ ಮಾರೋನ್ ಹೇಗೆ ಮಾಡೋದಕ್ಕೆ ಸಾಧ್ಯ ಅಂತ ಹೇಳಿ ಆರೋಪಗಳು ಬಂದಿವೆ. ಇದೆಲ್ಲ ಆರೋಪಗಳ ನಡುವೆ ಈಗ BESCOM ಆದೇಶವನ್ನು ಹೊರಡಿಸಿದೆ. ಫೆಬ್ರವರಿ 15ನೇ ತಾರೀಕಿಂದ ಈಚೆಗೆ ಯಾರೆಲ್ಲ ಹೊಸ ಮನೆಗಳನ್ನು ಕಟ್ತಾ ಇದ್ದೀರೋ ಅಥವಾ ಹೊಸ ಮನೆಗೆ ನೀವು ಹೊಸ ಕನೆಕ್ಷನ್ ಅನ್ನು ತಗೊಳ್ತಾ ಇದ್ದೀರೋ, ಸೊ ಅಲ್ಲಿ ಸ್ಮಾರ್ಟ್ ಮೀಟರ್ ಕಡ್ಡಾಯ. ಸದ್ಯಕ್ಕೆ ಈಗ ಯಾರು ಹೊಸ ಕನೆಕ್ಷನ್ ತಗೊಳ್ತಾರೋ ಅವ್ರಿಗೆ ಮಾತ್ರ ಇದು ಅಪ್ಲಿಕೇಬಲ್ ಆಗುತ್ತೆ. ಹಳೆ ಕನೆಕ್ಷನ್ ಇರೋರಿಗೆ ಇನ್ನೂ ಕೂಡ ಅದ್ರ ಬಗ್ಗೆ ಇನ್ನೂ ಸ್ಪಷ್ಟನೆ ಇಲ್ಲ. ಮುಂದಿನ ದಿನಗಳಲ್ಲಿ ಬಹುಶಃ ಎಲ್ಲ ಕಡೆನೂ ಸ್ಮಾರ್ಟ್ ಮೀಟರೇ ಅಳವಡಿಸಬೇಕು ಅನ್ನುವಂಥ ಒಂದು ಆದೇಶ ಬಂದರೂ ಕೂಡ ಅಚ್ಚರಿ ಇಲ್ಲ. ಬಟ್ ಸದ್ಯಕ್ಕಂತೂ ಇಲ್ಲ ಆ ಥರದ್ದು. ಈಗೇನಿದ್ರು ಹೊಸ ಕನೆಕ್ಷನ್ ತಗೊಳ್ಳೋರು ಸ್ಮಾರ್ಟ್ ಮೀಟರ್ನ ಕಡ್ಡಾಯವಾಗಿ ತಗೋಬೇಕಾಗತ್ತೆ. ಸೊ ಆದರೆ ಇದಕ್ಕೆ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಯಾಕಂದರೆ ಕಂಬ ಮಾರೋರಿಗೆ ತಗೊಂಡೋಗಿ ಗುತ್ತಿಗೆ ಕೊಟ್ಟಿದ್ದಾರೆ ಅಂತೇಳಿ ಹೊಸ ಸ್ಮಾರ್ಟ್ ಮೀಟರ್ ಕಡ್ಡಾಯಕ್ಕೆ ಈಗಾಗಲೇ ವಿರೋಧ ವ್ಯಕ್ತವಾಗ್ತಾ ಇದೆ. ಹಗಲು ದರೋಡೆ ನೋಡ್ತಾ ಇದೆ ಇಲ್ಲಿ ಅಂತ ಹೇಳ್ತಾರೆ. ಪ್ರತಿಭಟನೆ ನಡೆಸಿದ್ದಾರೆ ವಿದ್ಯುತ್ ಗುತ್ತಿಗೆದಾರರ ಸಂಘದವರು. ಮಾರ್ಚ್ 18ನೇ ತಾರೀಕು ಪ್ರತಿಭಟನೆ ಮಾಡಿದ್ರು ಈ ಹಿಂದೆ ವಿದ್ಯುತ್ ಗುತ್ತಿಗೆದಾರರ ಸಂಘದಿಂದ. 11 ವಿವಿಧ ಬೇಡಿಕೆಗಳನ್ನು ಮುಂದಿಟ್ಕೊಂಡು ನಡೆಸಿದ್ದಂತಹ ಹೋರಾಟ ಇದು. ಹೊಸ ಸ್ಮಾರ್ಟ್ ಮೀಟರ್ ಕಡ್ಡಾಯ ಮಾಡಿದ್ದಕ್ಕೆ ರಾಜ್ಯದಲ್ಲಿ ಕೆಲವೊಂದು ಕಡೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಹೊಸ ಮತ್ತು ತಾತ್ಕಾಲಿಕ ಸಂಪರ್ಕಗಳಿಗೆ ಸ್ಮಾರ್ಟ್ ಮೀಟರ್ ಕಡ್ಡಾಯ ಅಂತ ಮಾಡಿದ್ದಾರೆ. ಸೊ ಇದರಿಂದಾಗಿ ಬಡವರಿಗೆ ತೊಂದರೆ ಆಗ್ತಾ ಇದೆ. ಯಾಕಂದ್ರೆ ಸ್ಮಾರ್ಟ್ ಮೀಟರ್ನ ಬೆಲೆನೇ ಸುಮಾರು 7,000 8,000 ರೂಪಾಯಿ ಅಷ್ಟು ನಿಗದಿ ಮಾಡಿದ್ದಾರೆ. ಇದರಿಂದಾಗಿ ಸುಮಾರು ತೊಂದರೆ ಆಗುತ್ತೆ ಬಡವರಿಗೆ ಎಲ್ರಿಗೂ ಕೂಡ ಅಂಥೇಳಿ ಆಕ್ರೋಶ ವ್ಯಕ್ತವಾಯಿತು.
ಆ ನಂತರ ಮೀಡಿಯಾಗಳು ಗ್ರಾಹಕರ ಪರವಾಗಿ, ರೈತರ ಪರವಾಗಿ, ಈ ನಾಡಿನ ಜನತೆ.
ಗ್ರಾಹಕರು ಹೊಸ ವಿದ್ಯುತ್ ಸಂಪರ್ಕವನ್ನು ಪಡೆಯುವಾಗ ಸ್ಮಾರ್ಟ್ ಮೀಟರನ್ನು ಅಳವಡಿಸ್ಕೋಬೇಕು ಅಂತ ಒಂದು ಆದೇಶವನ್ನು ಮಾಡಿದ್ದಾರೆ. ಇದನ್ನು ನಾವು ವಿರೋಧವನ್ನು ಮಾಡ್ತಾ ಇದ್ದೀವಿ. ಏನಕ್ಕೆ ಅಂದರೆ, ಹಿಂದೆ ಒಂದು ಸಿಂಗಲ್ ಫೇಸ್ ಮಾಪಕ 980 ರೂಗಳಿತ್ತು, ಇವತ್ತು ಏಕಾಏಕಿ 5,000 ಮಾಡಿದ್ದಾರೆ. ತ್ರೀ ಫೇಸ್ ಮೀಟ್ರ್ 2,000 ಇತ್ತು, 8,000 ರೂಪಾಯಿ ಮಾಡಿದ್ದಾರೆ. ETV metre 2,400 ಇತ್ತು, ಈಗ 28,000 ರೂಗಳನ್ನು ಮಾಡಿದ್ದಾರೆ. ಈ ಅವೈಜ್ಞಾನಿಕ ದರದಿಂದ ರಾಜ್ಯದ ಗ್ರಾಹಕನಿಗೆ ಯಾವುದೇ ಅನುಕೂಲ ಆಗ್ತಾ ಇಲ್ಲ. ಇದು ಅನುಕೂಲ ಆಗ್ತಾ ಇರೋದು ಅಧಿಕಾರಿಗಳು ಹಾಗೂ ಒಬ್ಬ ಯಾರು ಟೆಂಡರನ್ನು ಪಡೆದಿದ್ದಾರೆ ಒಬ್ಬ ವ್ಯಕ್ತಿಗೆ ಮಾತ್ರ ಅನುಕೂಲ ಆಗ್ತಾ ಇದೆ. ಇದನ್ನು ಖಂಡಿಸಿ ತಾವುಗಳು ಏನು ಈಗಾಗಲೇ ಟೆಂಡರನ್ನು ಕೊಟ್ಟಿದ್ದೀರಾ, ಟೆಂಡರನ್ನು ರದ್ದು ಮಾಡಿ ಹೊಸ ಟೆಂಡರನ್ನು ಕರೆದು ಟೆಂಡರಲ್ಲಿ ಯಾರು ಮಾಪಕವನ್ನು ತಯಾರಿ ಮಾಡ್ತಾ ಇದ್ದಾರೆ ಅಂಥ ಕಂಪನಿಗಳು ಸಹ ಟೆಂಡರಲ್ಲಿ ಭಾಗವಹಿಸೋಕ್ಕೆ ಅನುಕೂಲ ಮಾಡಿಕೊಟ್ರೆ ಖಂಡಿತವಾಗಲೂ ಸ್ಪರ್ಧಾತ್ಮಕವಾದ ದರದಲ್ಲಿ ಮಾಪಕ ತಯಾರಿಕರು ಮಾಪಕವನ್ನು ಸಪ್ಲೈ ಮಾಡೋಕ್ಕೆ ರೆಡಿ ಇದ್ದಾರೆ. ಇದನ್ನು ನಾವು ಮೊದಲಿಗೆ ಖಂಡಿಸ್ತಾ ಇದ್ದೀವಿ. ರಾಜ್ಯದ ಯಾವುದೇ ಕಟ್ಟಡಗಳಿಗೆ ಒಂದು ಸಣ್ಣ ಮನೆಗೂ ಕರೆಂಟ್ ಸಿಗೋಲ್ಲ. ದಯವಿಟ್ಟು ಸರ್ಕಾರ ಅದನ್ನು ಪರಿಶೀಲಿಸಿ ಈಗಾಗಲೇ ಕಟ್ಟಿರುವಂಥ ಕಟ್ಟಡಗಳಿಗೆ ವಿದ್ಯುತ್ ಸಂಪರ್ಕವನ್ನು ಕೂಡಲೇ ನೀಡಿ ಒಂದು ತಜ್ಞರ ಸಮಿತಿಯನ್ನು ನೇಮಕ ಮಾಡಿ ರೂಪರೇಷೆಗಳನ್ನ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ಹಾಗೆ ಇಂಧನ ಇಲಾಖೆಯಲ್ಲಿ ಕರೆಂಟು ಏನು ಪವರ್ ಸ್ಯಾಂಕ್ಷನ್ಗೆ ಆಗ್ತಿರುವಂಥ ಡಿಲೇಯನ್ನು ಕೂಡಲೇ ಸರಿಪಡಿಸಬೇಕು. ಯಾಕೆಂದರೆ ಒಂದು ಪವರ್ ಸ್ಯಾಂಕ್ಷನ್ಗೆ KPTCL ಸುಮಾರು 3ರಿಂದ 1 ವರ್ಷದವರೆಗೂ ಟೈಮನ್ನು ತಗೋತಾ ಇದ್ದಾರೆ. ಅದನ್ನು ಕೂಡಲೇ ರದ್ದು ಮಾಡಿ ಸಿಂಗಲ್ ವಿಂಡೋ ರೀತಿ ಈ KRC ನಿಯಮದಡಿಯಲ್ಲಿ ಕೊಡಬೇಕು. ಗ್ರಾಹಕರು.